ಟಿವಿ ನೈನ್ನಲ್ಲಿ ರಾಮಲಲ್ಲಾ ಮೂರ್ತಿಯ ಎಕ್ಸ್ಕ್ಲೂಸಿವ್ ದೃಶ್ಯ ಈಗ ಲಭ್ಯವಾಗ್ತಾ ಇದೆ. ಬಾಲರಾಮನ ಮೂರ್ತಿಯ ಹೊಸ ಫೋಟೋ ಈಗ ಟಿವಿ ನೈನ್ಗೆ ಲಭ್ಯವಾಗಿದೆ. ನಿಮಗೆ ತೋರಿಸ್ತಾ ಇದ್ದೀವಿ ಈ ಒಂದು ಫೋಟೋವನ್ನ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನೀವು ಕೂಡ ಕಣ್ತುಂಬ್ಕೋಬಹುದು. ಬಾಲರಾಮನ ಮೂರ್ತಿಯ ಹೊಸ ಫೋಟೋ ಈಗ ಲಭ್ಯವಾಗಿದೆ. ಬಾಲರಾಮನ ಮೂರ್ತಿಯ ಹೊಸ ಫೋಟೋ ಇದು. ಕೃಷ್ಣಶಿಲೆಯಲ್ಲಿ ಕೆತ್ತಿರುವಂತಹ ರಾಮಲಲ್ಲಾನ ವಿಗ್ರಹ. ಇದೇ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಇದೇ ಜನವರಿ ಇಪ್ಪತ್ತೆರಡನೇ ತಾರೀಕಿನ ಇನ್ನೆರಡು ದಿನಗಳಲ್ಲಿ ನೆರವೇರುತ್ತೆ. ಕಣ್ಣಿಗೆ ಹಳದಿ ಬಟ್ಟೆಯನ್ನ ಕಟ್ಟಿದ್ದಾರೆ ಬಾಲರಾಮನ ವಿಗ್ರಹ. ಯಾಕಂದ್ರೆ ಇನ್ನೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಆಗಿಲ್ಲ. ಸೊ ಹಾಗಾಗಿ ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತಿರುವಂತಹ ಮೂರ್ತಿ ಇದು. ಐವತ್ತೊಂದು ಇಂಚು ಎತ್ತರ ಇರುವಂತಹ ಬಾಲರಾಮನ ವಿಗ್ರಹ. ನೋಡಿ, ಈ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ರಾಮ ಮಂದಿರ ಅಯೋಧ್ಯೆಯಿಂದ ಗರ್ಭಗುಡಿಯನ್ನ ಪ್ರವೇಶ ಮಾಡಿರುವಂತಹ ರಾಮನ ವಿಗ್ರಹ. ಸೊ ಈಗ ಇಲ್ಲಿ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರುತ್ತೆ. ಸೊ ಹಾಗಾಗಿನೇ ಮೊದಲು ಬಟ್ಟೆಯಿಂದ ಹೊಚ್ಚಲಾಗಿತ್ತು. ಸೊ ಈಗ ಆ ಬಟ್ಟೆಯನ್ನು ತೆಗೆದಿದ್ದಾರೆ. ಕೇವಲ ಈಗ ಕಣ್ಣಿಗೆ ಹಳದಿ ಬಟ್ಟೆಯನ್ನ ಕಟ್ಟಲಾಗಿದೆ. ಕೃಷ್ಣಶಿಲೆಯಲ್ಲಿ ಕೆತ್ತಿರುವಂತಹ ರಾಮಲಲ್ಲನ ವಿಗ್ರಹ ಗರ್ಭಗುಡಿಯಲ್ಲಿ ಬಾಲರಾಮನ ಮೂರ್ತಿ ಈಗಾಗಲೇ ವಿರಾಜಮಾನವಾಗಿದೆ. ರಾಮನ ದೈವಿಕಳೆಯ ಈ ಒಂದು ವಿಗ್ರಹ ಮನಸೆಳೆಯುತ್ತಾ ಇದೆ. ಐವತ್ತೊಂದು ಇಂಚು ಎತ್ತರ ಇರುವಂತಹ ಬಾಲರಾಮನ ಮೂರ್ತಿ ಇದು, ರಾಮಲಲ್ಲನ ವಿಗ್ರಹ. ತಾವು ಕೂಡ ಇಲ್ಲಿ ಕಣ್ತುಂಬ್ಕೋಬಹುದು. ಟಿವಿ ನೈನ್ಗೆ ಲಭ್ಯವಾಗಿರುವಂತಹ ಈ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯ ನೋಡಿ. ಮೊದಲಿಗೆ ಬಟ್ಟೆಯಿಂದ ಅದನ್ನ ಕವರ್ ಮಾಡಲಾಗಿತ್ತು. ಈಗ ಆ ಬಟ್ಟೆಯನ್ನು ಕೂಡ ತೆಗೆದಿದ್ದಾರೆ. ಅರುಣ್ ಯೋಗಿರಾಜ್ ಕೆತ್ತಿರುವಂತಹ ಒಂದು ವಿಗ್ರಹ ಇದು. ಮೊದಲು ಬಟ್ಟೆಯನ್ನ ತೆಗೆಯಲಾಯಿತು. ಅದಾದ ನಂತರ ಈಗ ಕಣ್ಣಿಗೆ ಹಳದಿ ಪಟ್ಟಿಯನ್ನ ಕಟ್ಟಲಾಗಿದೆ. ಹಳದಿ ಬಟ್ಟೆ ಇದೆ, ಯಾಕಂದ್ರೆ ಇನ್ನೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನೆರವೇರಿಲ್ಲ. ಸೊ ಅದಾದ ನಂತರ ರಾಮನ ಒಂದು ಕಣ್ತುಂಬ್ಕೋಬಹುದು. ರಾಮನ ವಿಗ್ರಹವನ್ನ ನೀವು ಕೂಡ ಎಲ್ಲರೂ ಕೂಡ ಕಣ್ತುಂಬ್ಕೋಬಹುದು. ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿ ಈಗಾಗಲೇ ವಿರಾಜಮಾನವಾಗಿದೆ ಗರ್ಭಗುಡಿಯಲ್ಲಿ. ಎಸ್, ಅಯೋಧ್ಯೆಯಲ್ಲಿ ನಾವು ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗೆ ಈಗ ಅಲ್ಲಿಂದ ಸಂಪರ್ಕದಲ್ಲಿದ್ದಾರೆ. ಮತ್ತಷ್ಟು ಮಾತಾಡ್ತಾ ಹೋಗೋಣ. ಎಸ್ ಹರೀಶ್, ಈಗಷ್ಟೇ ನಾವು ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಶ್ರೀರಾಮನ ದೈವಿ ಕಳೆ ಇರುವಂತಹ ಮೂರ್ತಿ ಇದು. ಕಣ್ಣಿಗೆ ಹಳದಿ ಪಟ್ಟಿಯನ್ನು ಹಾಕಿದ್ದಾರೆ. ಬಹುಶಃ ಇನ್ನು ಪ್ರಾಣ ಪ್ರತಿಷ್ಠಾಪನೆ ನೆರವೇರಬೇಕಾಗತ್ತೆ. ಅದಾದ ನಂತರ ಮೂರ್ತಿಯ ಒಂದು ದರ್ಶನ ಆಗೋದಕ್ಕೆ ಸಾಧ್ಯ ಅನ್ಸುತ್ತೆ. ಏನೇನು ಮಾಹಿತಿ ಸಿಗ್ತಾ ಇದೆ, ಹೇಗಿದೆ ಅಲ್ಲಿ ಒಂದು ಹಬ್ಬದ ವಾತಾವರಣ ಹರೀಶ್?
ಆ ಹೌದು ರೆಹಮಾನ್, ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಅರುಣ್ ಯೋಗಿರಾಜ್ ಅವರು ಕೆತ್ತಿರ್ತಕ್ಕಂತಹ ಮೂರ್ತಿಯ ಚಿತ್ರ ಈಗ ಸಿಕ್ಕಿರುವಂತಹದ್ದು. ಅದು ಕೂಡ ಆ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ರಾಮಲಲ್ಲ ಫೋಟೋ ಈಗ ಸಿಕ್ಕಿದೆ. ಮುಖ್ಯವಾಗಿ ಬಹುತೇಕ ಆ ಮೂರ್ತಿಯ ಫೋಟೋ ಸಿಕ್ಕಿದೆ. ಕೇವಲ ಕಣ್ಣುಗಳಿಗೆ ಮಾತ್ರ ಹಳದಿ ಪಟ್ಟಿಯನ್ನ ಕಟ್ಟಲಾಗಿದೆ. ನಿನ್ನೆ ಸಿಕ್ಕಿದಂತಹ ಫೋಟೋದಲ್ಲಿ ಸಂಪೂರ್ಣ ಆ ಮೂರ್ತಿಯ ದೇಹವನ್ನ ಬಟ್ಟೆಯಿಂದ ಸುತ್ತಲಾಗಿತ್ತು. ಆದ್ರೆ ಇವತ್ತು ವಿಶೇಷವಾಗಿ ಕಣ್ಣಿಗೆ ಮಾತ್ರ ಪಟ್ಟಿಯನ್ನ ಕಟ್ಟಿರುವಂತಹ ಒಂದು ಫೋಟೋ ಈಗ ಸಿಕ್ಕಿದೆ. ಬಹಳಷ್ಟು ಅಂದವಾಗಿ ಒಂದು ಮೂರ್ತಿ ಕೆತ್ತನೆ ಮಾಡಿದ್ದಾರೆ ಅನ್ನುವಂತಹದ್ದು ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಪ್ರಭಾವಳಿ ಇದೆ ಆ ಒಂದು ಆ ಮೂರ್ತಿಯಲ್ಲಿ. ಆ ಮೂರ್ತಿಯ ಸುತ್ತ ಇರ್ತಕ್ಕಂತಹ ಪ್ರಭಾವಳಿಯಲ್ಲಿ ಆ ವಿಷ್ಣುವಿನ ದಶಾವತಾರಗಳನ್ನು ಕೂಡ ಕೆತ್ತಲಾಗಿದೆ. ಐವತ್ತೊಂದು ಇಂಚು ಉದ್ದ ಇರ್ತಕ್ಕಂತಹ ಈ ಮೂರ್ತಿ ಕಮಲದ ಮೇಲೆ ನಿಂತಿರುವಂತಹ ಭಂಗಿಯಲ್ಲಿ ರಾಮ ಇರುವಂತಹದ್ದು, ಮತ್ತೆ ಕೈಯಲ್ಲಿ ಬಿಲ್ಲು ಹಾಗೂ ಬಾಣ ಎರಡನ್ನೂ ಕೂಡ ಕೊಟ್ ಇಡುವಂತಹ ವ್ಯವಸ್ಥೆ ಇದೆ, ಮತ್ತೆ ಅದನ್ನ ತೆಗೆದು ಇಡುವಂತಹ ವ್ಯವಸ್ಥೆ ಕೂಡ ಇದೆ. ಆ ಹೀಗೆ ಒಂದು ವಿಶೇಷವಾದಂತಹ ಮೂರ್ತಿಯನ್ನ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದಾರೆ. ಮುಖ್ಯವಾಗಿ ಮಂಗಳವಾರ ವಿವೇಕ ಸೃಷ್ಟಿ ಅಂದ್ರೆ ಈ ಮೂರ್ತಿಯನ್ನು ಕೆತ್ತಿದಂತಹ ಜಾಗದಿಂದ ಆ ರಾಮ ಮಂದಿರದ ಆವರಣಕ್ಕೆ ಮಂಗಳವಾರ ಮಂಗಳವಾರ ಬುಧವಾರ ತರಲಾಯಿತು. ಆ ಗುರುವಾರ ಅದಕ್ಕೆ ವಿಶೇಷವಾಗಿ ಪ್ರ ಗರ್ಭಗುಡಿಯಲ್ಲಿ ಪ್ರತಿಷ್ಠೆಯನ್ನ ಮಾಡಲಾಯಿತು. ಈಗ ಪ್ರಾಣ ಪ್ರತಿಷ್ಠೆಗೆ ಬೇಕಾದಂತಹ ಕಾರ್ಯಕ್ರಮಗಳು, ಪೂಜಾ ವಿಧಿವಿಧಾನಗಳು, ಕೈಂಕರ್ಯಗಳು ಈಗ ಶುರುವಾಗಿರ್ತಕ್ಕಂಥದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದ ಬಳಿಕ ಆ ಕಣ್ಣಿನ ಆ ಪಟ್ಟಿಯನ್ನ ತೆಗಿತಾರೆ. ಆಗ ಸಂಪೂರ್ಣ ಮೂರ್ತಿ ಹೇಗಿದೆ, ಅದರ ಸೌಂದರ್ಯ ಹೇಗಿದೆ ಅನ್ನುವಂತಹದ್ದು ಗೋಚರ ಆಗುತ್ತೆ. ಈಗ ನಾನೀಗ ಲತಾ ಮಂಗೇಶ್ಕರ್ ಚೌಕ್ನಲ್ಲಿದ್ದೀನಿ. ದೇಶಾದ್ಯಂತ ಸಾವಿರಾರು ಭಕ್ತರು ಅಯೋಧ್ಯೆಗೆ ಹರಿದು ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಅಯೋಧ್ಯೆಯಲ್ಲಿ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ಭಕ್ತರು ಹರಿದು ಬರ್ದಿರುವಂತದ್ದು ನೋಡಬಹುದು. ಲತಾ ಮಂಗೇಶ್ಕರ್ ಚೌಕ್ ಇದೊಂದು ಸೆಂಟರ್ ಆಫ್ ಅಟ್ರಾಕ್ಷನ್, ಅಯೋಧ್ಯೆಯಲ್ಲಿ ಒಂದು ಅಟ್ರಾಕ್ಷನ್ ಇರ್ತಕ್ಕಂತಹ ಒಂದು ಪ್ರದೇಶ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದೊಡ್ಡ ವೀಣೆಯ ಆಕೃತಿಯನ್ನ ಇಲ್ಲಿ ಇಡಲಾಗಿದೆ. ಸಾಕಷ್ಟು ಮಂದಿ ಈ ಅಯೋಧ್ಯೆಗೆ ಯಾರೇ ಬಂದ್ರು ಕೂಡ ಇಲ್ಲಿ ಬಂದು ಸೇರ್ತಾರೆ. ಸೆಲ್ಫಿ ತಗೊಳೋದು, ಫೋಟೋ ತಗೊಳೋದು, ರಾಮ ಭಜನೆ, ರಾಮ ಕೀರ್ತನೆಗಳನ್ನ ಹಾಡುವಂತಹದ್ದು, ಎಲ್ಲೆಲ್ಲಿಂದಲೋ ಬಂದಂತಹ ಭಕ್ತರು ಇಲ್ಲಿ ಸೇರ್ತಾರೆ. ಇದೊಂದು ಎಲ್ಲಾ ಭಕ್ತರು ಸೇರಿ ಸಂತೋಷ ಪಡುವಂತಹ, ರಾಮ ಭಜನೆಯನ್ನ ಹಾಡುವಂತಹ ಒಂದು ಜಾಗವಾಗಿ ಈಗ ಮಾರ್ಪಟ್ಟಿರ್ತಕ್ಕಂತಹದ್ದು. ಮುಖ್ಯವಾಗಿ ಆ ಇನ್ನು ಈ ಕಡೆ ನೋಡಿದ್ರೆ ಧರ್ಮಪತ್, ಧರ್ಮಪತ್ತನ್ನು ಕೂಡ ಸಂಪೂರ್ಣವಾಗಿ ಆ ಸಿಂಗರಿಸಲಾಗಿದೆ ನೋಡ್ಬೋದು. ಧರ್ಮಪತ್ನಲ್ಲಿ ಸೂರ್ಯ ಸ್ತಂಭಗಳನ್ನ ಆ ಅಳವಡಿಸಲಾಗಿದೆ. ಇಡೀ ಧರ್ಮಪತ್ನಲ್ಲಿ ನಲವತ್ತು ಈ ತರದ ಸೂರ್ಯ ಸ್ತಂಭಗಳನ್ನ ಫಿಕ್ಸ್ ಮಾಡಲಾಗಿದೆ. ಸೂರ್ಯ ಸ್ತಂಭಗಳು ಅಂತಂದ್ರೆ ಆ ರಾಮ ಸೂರ್ಯವಂಶಕ್ಕೆ ಸೇರಿದಂತಹ ವ್ಯಕ್ತಿ, ಹೀಗಾಗಿ ಆ ಸೂರ್ಯವಂಶಕ್ಕೆ ಸೇರಿರೋದ್ರಿಂದ ಈ ಒಂದು ಧರ್ಮಪತ್ನಲ್ಲಿ ಸೂರ್ಯನಿಗೆ ಹೋಲುವಂತಹ ಒಂದಷ್ಟು ಸ್ತಂಭಗಳನ್ನ ಇಡಲಾಗಿದೆ. ಒಟ್ಟು ನಲವತ್ತು ಸ್ತಂಭಗಳನ್ನ ಈ ರೀತಿ ಫಿಕ್ಸ್ ಮಾಡಲಾಗಿದೆ. ಇದು ಧರ್ಮಪಥ್. ಹೀಗೆ ಅಯೋಧ್ಯೆಯ ಎಲ್ಲಾ ನಗರ, ಎಲ್ಲಾ ರಸ್ತೆಗಳು ಕೂಡ ಸಿಂಗರಿಸಲಾಗ್ತಿದೆ. ದೇಶ ವಿದೇಶಗಳಿಂದ ರಾಮ ಭಕ್ತರು ಅಯೋಧ್ಯೆಗೆ ಹರಿದು ಬರ್ತಾ ಇದ್ದಾರೆ. ರೆಹಮಾನ್.
ಓಕೆ ಹರೀಶ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತೆ ನಾನು ನಿಮ್ಮ ಜೊತೆಗೆ ಮಾತನಾಡ್ತೇನೆ.